ಸರ್ ಆ್ಯಕ್ಚುಲಿ ತುಂಬ ಒಳ್ಳೆ ವ್ಯಕ್ತಿ. ಒಂದು ಬಹಳ ಕಡಿಮೆ ಸಮಯ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಿಕ್ಕಿದ್ದು, but still he was very caring. ಅವರು ಸಿಕ್ಕಾಪಟ್ಟೆ ಬುಲೆಟ್ ಹಾರಿಸ್ತಾ ಇರ್ತಾರೆ, ಸ್ಟ್ರೇಟ್ ಫಾರ್ವರ್ಡ್. ಬುಲೆಟ್ ಅಂದರೆ ಸ್ಟ್ರೇಟ್ ಫಾರ್ವರ್ಡ್.
ಓಕೆ. ಹ್ಮ್.
ಅವರೇನು ಯಾವುದೋ ನಾಟಕ ಮಾಡಲಿಲ್ಲ, ಅವ್ರು ಹೇಗಿರಬೇಕು ಅನಿಸ್ತೋ ಹಾಗಿದ್ದರು ಅಷ್ಟೆ. eshani ಅವರು ಎಲ್ಲ ಎಬಿಲಿಟಿ ಇದ್ದು ಕೂಡ ಎಲ್ಲೋ ಒಂದು ಕಡೆ ಅದನ್ನು ಬೇಗ ಯೂಸ್ ಮಾಡ್ಕೊಳ್ಳಿಲ್ಲ ಅಂತ ಅನಿಸುತ್ತೆ. ಅವ್ರ ಎಬಿಲಿಟಿನ ಆದಷ್ಟು ಬೇಗ ಯೂಸ್ ಮಾಡ್ಕೋಬೇಕಿತ್ತು, ತುಂಬ ಕಾದರು ಅಂತ ಅನ್ಸುತ್ತೆ ನನಗೆ. ಇದು ಅಂತೂ ಪಾಪ ಕನ್ಫ್ಯೂಸ್ ಅಂತ ಹೇಳಲ್ಲಪ್ಪ, ಪಾಪ ಇರೋ ಬರೋರೆಲ್ಲ ಕನ್ಫ್ಯೂಸ್ ಕನ್ಫ್ಯೂಸ್ ಅಂತ ಹೇಳ್ಬಿಟ್ಟು ಅವ್ರು ತುಂಬ ಸರಿ ಕನ್ಫ್ಯೂಸ್ ಆಗ್ತಾಯಿದ್ರು.
Confused, confused.
ಅವ್ರಿಗೆ ಅವರ ಗುರಿ ಚೆನ್ನಾಗಿ ಗೊತ್ತಿದೆ, ಅದರ ದಾರಿನಲ್ಲೇ ಇದ್ದಾರೆ ಅವರು, ಅಷ್ಟೇ ಹೇಳಬಲ್ಲೆ.
Okay.
ಅದು ಸಾಮಾನ್ಯವಾದಂತಹ ರಿಯಾಲಿಟಿ ಶೋ ಅಲ್ಲ.
ಹ್ಮ್.
ಇಲ್ಲಿ ಹೋದಂತಹ ಕಂಟೆಸ್ಟೆಂಟ್ಸ್ ಡೆಫಿನೆಟ್ಲಿ ಅವರಲ್ಲಿ ಏನೋ ಒಂದು ಸತ್ವ ಇದೆ ಅಂತಲೇ ಸೆಲೆಕ್ಷನ್ ಮಾಡೋದು.
ಹ್ಮ್.
ಯಾಕೆಂದರೆ ನಾನು ನೋಡಿದ್ದೀನಿ ಇವಾಗ ಎಷ್ಟು ಕೋಟಿ ಜನ ಇದ್ದಾರೆ, ಎಷ್ಟು ಜನ ಇದ್ದಾರೆ, ಅದರಲ್ಲಿ ಒಂದು 16 ಜನನ ಆಯ್ಕೆ ಮಾಡ್ತಾರೆ ಬೇರೆ ಬೇರೆ ಪ್ರೊಫೆಷನಲ್ಲಿ ಇರೋರನ್ನ. ಅಂದರೆ ಅದರಲ್ಲಿ ನನ್ನೂ ಆಯ್ಕೆ ಮಾಡಿದ್ದಾರೆ ಅಂದರೆ ನಮ್ಮಲ್ಲಿ ಏನೋ ಒಂದು ಗುರುತಿಸಿರ್ತಾರಲ್ವ.
ಹ್ಮ್.
ಸೊ ಗುರುತಿಸಿದ್ದಾರೆ ಅಂದರೆ ಅದೊಂದು ಖುಷಿ. ಆ್ಯಂಡ್ ಅಲ್ಲಿ ಹೋದ್ಮೇಲೆ ನಾವು ನಾವಾಗಿರ್ತೀವಿ, ಇಲ್ಲಿ ಒಬ್ಬ ಪಾತ್ರವಾಗಿ ಬದುಕಿರ್ತೀವಿ ಆ್ಯಸ್ ಅನ್ ಆ್ಯಕ್ಟರ್.
ಹ್ಮ್.
ಆ ಸೀರಿಯಲಲ್ಲೋ ಆ ಸಿನಿಮಾನಲ್ಲೋ ಏನು ಪಾತ್ರ ಕೊಟ್ಟಿರ್ತಾರೋ ಅದು ಬದುಕಿರ್ತೀವಿ. ಬಟ್ ಇಲ್ಲಿ ಹೋದಾಗ BhagyaShree ಅಂದರೆ ಏನು ಅದಾಗಿ ಬದುಕಿರ್ತೀವಿ. ಸೊ ಹೌದು, ನಾವು ವ್ಯಕ್ತಿಯಾಗಿ ತುಂಬ ಜನಕ್ಕೆ ಹತ್ತಿರ ಆಗ್ತೀವಿ. ನಮ್ಮ ವ್ಯಕ್ತಿತ್ವ ಹೇಗಿದೆ ಅನ್ನೋದು ತುಂಬ ಜನಕ್ಕೆ ಗೊತ್ತಾಗೋದಕ್ಕೆ ಸಿಗುತ್ತೆ. ಆ ರೀತಿಯಲ್ಲಿ ನೋಡಿದ್ರೆ ತುಂಬ ಪಾಸಿಟಿವ್ ಆಗಿ ಲೈಫ್ ಆಗುತ್ತೆ.